ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಸಹ ನಮ್ಮ ನಿಮ್ಮ ನೆಚ್ಚಿನ Kavyaliwood channel ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಶಿವರಾಮೇಗೌಡರು ಭದ್ರಾ ಎಲ್ಲರೂ ಕೂಡ ಪಕ್ಕದ ಊರು ಜಾತ್ರೆಗೆ ಅಂತ ಎಲ್ಲರೂ ಕೂಡ ಹೋದಾಗ ಈಶ್ವರಿ ದೊಡ್ಡದಾಗಿ ಪ್ಲಾನ್ ಮಾಡಿರ್ತಾರೆ, ಯಾವುದೇ ಕಾರಣಕ್ಕೂ ವಾಪಸ್ ಅಂತೂ ಮನೆಗೆ ಬರಬಾರದು ಅಂತ. ಹಾಗೆ ಹುಡುಗರನ್ನ ಕೂಡ ಕಳಿಸಿರ್ತಾರೆ. ನಾನು ಅನ್ಕೊಂಡಾಗೆ ಎಲ್ಲ ಆದ್ರೆ ಯಾವುದೇ ಕಾರಣಕ್ಕೂ ಇವರು ಯಾರು ಕೂಡ ಬರ್ಲಿಲ್ಲ ಅಂತಂದ್ರೆ ಈ ಮನೆ ಸಾಮ್ರಾಜ್ಯ ಎಲ್ಲ ಕೂಡ ನಂದೇನೆ, ಇನ್ನೇನೇ ಇದ್ರು ಶಿವರಾಮೇಗೌಡರ ಜಾಗಕ್ಕೆ ನಾನು ಕೂತ್ಕೋಬೇಕು ಅಂತ ಈಶ್ವರಿ ಅನ್ಕೊಂಡು ಖುಷಿ ಪಡ್ತಾ ಇರ್ತಾರೆ. ಆದ್ರೆ ಇದೆಲ್ಲ ಆಗುತ್ತಾ ಅಂತ ಚಿತ್ರ ಹೇಳಿದಾಗ, ಆಗ್ಲೇಬೇಕು, ಅದಕ್ಕೆ ಅಲ್ವಾ ಇಷ್ಟೆಲ್ಲ ಕಷ್ಟ ಪಡ್ತಿರೋದು, ಒಟ್ನಲ್ಲಿ ನಮಗೆ ಮೋಸಕ್ಕೆ ನಾನು ಉತ್ತರ ತಗೊಳ್ಳಲೇಬೇಕು, ಹಾಗೆ ಸುಭಾಷ್ನ ಮತ್ತೆ ವಾಪಸ್ ಮನೆಗೆ ಕರ್ಕೊಂಡ್ ಬರ್ಲೇಬೇಕು ಅಂತ ಈಶ್ವರಿ ಹೇಳ್ತಾರೆ. ಶಿವರಾಮೇಗೌಡರು ಎಲ್ಲರೂ ಕೂಡ ದೇವಸ್ಥಾನದ ಹತ್ರ ಹೋಗಿ ಆಗ ದೇವರಿಗೆ ಪೂಜೆ ಮಾಡಿಕೊಂಡು ಬರ್ಬೇಕಾದ್ರೆ ಸ್ವಾಮೀಜಿಗಳು ಸಿಗ್ತಾರೆ. ಆದಷ್ಟು ಬೇಗ ಅಪಾಯ ಕಾದಿದೆ ಅಂತ ಹೇಳಿದಾಗ ಆಗ ಶಿವರಾಮೇಗೌಡರಿಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ರೀ ಒಂದು ನಿಮಿಷ ಇರಿ, ಏನೋ ಹೇಳ್ತಾವ್ರೆ ಕೇಳೋಣ ಅಂತ ಮೋಹನ ಹತ್ರ ಹೋಗ್ತಾರೆ. ಏನೋ ಹೇಳ್ತಾ ಇದ್ರಲ್ಲ ಏನದು ಅಂತ ಕೇಳಿದಾಗ, ಜೀವನದಲ್ಲಿ ಎಲ್ಲ ಸರಿ ಐತೆ ಅಂತ ನೀವು ಅನ್ಕೊಂತಾ ಇದ್ದೀರಾ, ಆದ್ರೆ ನೀವು ಅನ್ಕೊಂಡಾಗೆ ಯಾವುದೂ ಇರೋದಿಲ್ಲ, ಜೀವನದಲ್ಲಿ ಎಲ್ಲ ಉಲ್ಟಾ ಆಗುವಂತ ಸಮಯ ಬಂದಿದೆ ಅಂತ ಆಗ ಸ್ವಾಮೀಜಿಗಳು ಹೇಳಿದ ತಕ್ಷಣನೇ, ಗುರುಗಳೇ ಏನ್ ಹೇಳ್ತಿದ್ದೀರಾ ನೀವು, ಅಲ್ಲ ಯಾರ ಬಗ್ಗೆ ಹೇಳ್ತಿದ್ದೀರಾ ಅಂತ ಆಗ ಶಿವರಾಮೇಗೌಡರು ಹೇಳ್ತಾರೆ. ಅಷ್ಟರಲ್ಲಿ ಊರಿನ ಜನ ಬಂದು, ಇವರು ತುಂಬಾ ಜ್ಞಾನಿಗಳು, ಹಾಗೆ ತುಂಬಾನೇ ತಿಳ್ಕೊಂಡಿದ್ದಾರೆ, ಇವರು ಹೇಳಿದ್ದೆಲ್ಲ ನಿಜ ಆಗುತ್ತೆ ಅನ್ನೋದು ನಮ್ಮ ನಂಬಿಕೆ, ಹಾಗೇನೆ ಇವರು ಈ ದೇವಸ್ಥಾನದಲ್ಲೇ ಇರ್ತಾರೆ, ಎಲ್ಲೂ ಕೂಡ ಬರೋದಿಲ್ಲ, ಯಾವುದಕ್ಕೂ ಕೂಡ ಆಸೆ ಪಡೋದಿಲ್ಲ, ನಿಜವಾಗ್ಲೂ ಇವರು ಹೇಳೋದಿಲ್ಲ ನಿಜ ಆಗುತ್ತೆ ಅಂತ ಶಿವರಾಮೇಗೌಡರ ಹತ್ರ ಎಲ್ಲರೂ ಕೂಡ ಹೇಳಿದ ತಕ್ಷಣನೇ ಆಗ ಶಿವರಾಮೇಗೌಡರು ಹೇಳ್ತಾರೆ, ನೋಡಿ ನೀವು ಏನ್ ಹೇಳ್ತಿದ್ದೀರಾ ಅಂತ ಅರ್ಥ ಆಗ್ತಿಲ್ಲ, ಏನು ಅಪಾಯ ಇದೆ ಅಂತ ಹೇಳ್ತಿದ್ದೀರಾ ಅದು ಕೂಡ ಅರ್ಥ ಆಗ್ತಿಲ್ಲ ನನಗೆ, ಯಾರಿಗೆ ಏನಾಗುತ್ತೆ ಅಂತ ಶಿವರಾಮೇಗೌಡರು ಕೇಳಿದಾಗ, ನಿನ್ನ ಜೀವನದಲ್ಲಿ ನಿನ್ನ ಜೀವಕ್ಕೆ ಜೀವ ಅಂತ ಅನ್ಕೊಂಡಿರೋ ಒಬ್ಬರಿಗೆ ಸಮಸ್ಯೆ ಕಾದಿದೆ, ಹಾಗೆ ಅದರಿಂದಾಗಿ ನಿನಗೆ ತುಂಬಾನೇ ಕಷ್ಟ ಆಗಬಹುದು ಅಂತ ಸ್ವಾಮೀಜಿಗಳು ಹೇಳ್ತಾರೆ. ಆಗ ಯಾರಿರಬಹುದು ಅಂತ ಟೆನ್ಷನ್ ಮಾಡ್ಕೊಂಡು, ನನಗೆ ಎಲ್ಲ ಅಂತಂದ್ರೆ ಭದ್ರ ಮಾತ್ರನೇ, ಹಾಗಾದ್ರೆ ಭದ್ರನ್ಗೆ ಅದರ ಬಗ್ಗೆನೇ ಏನಾದ್ರೂ ಹೇಳ್ತಿದ್ದಾರಾ ಅಂತ ಶಿವರಾಮೇಗೌಡರಿಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ರೀ ನನ್ಗೆ ಯಾಕೋ ಭದ್ರನ ಬಗ್ಗೆ ಹೇಳ್ತಾವ್ರೆ ಇವರು ಅಂತ ಅನ್ನಿಸ್ತಾ ಇದೆ, ನಮ್ಮ ಜೀವನದಲ್ಲಿ ಭದ್ರಗಿಂತ ಮುಖ್ಯ ಇನ್ಯಾರು ತಾನೇ, ಅವರೇ ನಿಮಗೆ ಎಲ್ಲರಿಗಿಂತ ಭದ್ರನೇ ಮುಖ್ಯ ಅಲ್ವಾ, ತುಂಬಾ ಇಷ್ಟ ಭದ್ರನೇ ಅಲ್ವಾ ಅಂತ ಮೋಹನ ಹೇಳ್ತಾರೆ. ಆಗ ಸರಿಯಾಗಿ ಹೇಳಿದ್ದೀರಾ, ನಿಮ್ಮ ಜೀವಕ್ಕೆ ಜೀವ ತುಂಬಾನೇ ನೀವು ಇಷ್ಟಪಡುವಂತ ನಿಮ್ಮ ಮಗ, ಅವರಿಗೇನೆ ಇಷ್ಟೆಲ್ಲ ಸಮಸ್ಯೆಗಳು ಇರೋದು, ಯಾವಾಗ ಏನು ಬೇಕಾದ್ರೂ ಆಗಬಹುದು, ಸಂಕಷ್ಟ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾರೆ. ಆಗ ಶಿವರಾಮೇಗೌಡರು ತುಂಬಾನೇ ಟೆನ್ಷನ್ ಮಾಡ್ಕೊಂಡು, ಗುರುಗಳೇ ನೋಡಿ ಆ ತರ ಹೇಳ್ಬೇಡಿ, ಈಗಾಗಲೇ ಒಂದು ಸಲ ಸಮಸ್ಯೆ ಆಗಿ ಹೇಗೋ ಮಾಡಿ ಕಾಪಾಡಿಕೊಂಡಿದ್ದೀನಿ, ಈಗ ಮತ್ತೆ ಆ ತರ ಆದ್ರೆ ಖಂಡಿತವಾಗ್ಲೂ ನಾನು ಅದನ್ನ ಸಹಿಸ್ಕೊಳಕಿಲ್ಲ.
ನನ್ನ ಪ್ರಪಂಚದಲ್ಲಿ ನನ್ನ ಜೀವನದಲ್ಲಿ ಎಲ್ಲ ನನಗೆ ಭದ್ರನೇ, ಅವನಿಲ್ಲ ಅಂತಂದ್ರೆ ನನಗೆ ಏನೇನೂ ಇಲ್ಲ, ದಯವಿಟ್ಟು ಹಾಗೆ ಹೇಳಬೇಡಿ. ಏನಾದ್ರೂ ಪರಿಹಾರ ಆಯ್ತಾ, ಏನಾದ್ರೂ ಇರಲೇಬೇಕಲ್ವಾ ಹೇಳಿ, ಅದೇನೇ ಪರಿಹಾರ ಪೂಜೆ ಆದ್ರೂ ಕೂಡ ನಾನು ಮಾಡಿಸ್ತೀನಿ ಅಂತ ಶಿವರಾಮೇಗೌಡರು ಹೇಳಿದಾಗ, ಪರಿಹಾರ ಅನ್ನೋದು ಬರೀ ಪೂಜೆಯಿಂದ ಆಗೋದಲ್ಲ, ಏನೇ ಸಮಸ್ಯೆ ಬಂದ್ರೂ ತನ್ನ ಹೆಂಡತಿ ತನ್ನ ಮಾಂಗಲ್ಯನ ಕಾಪಾಡ್ಕೋಬೇಕು. ಹಾಗೆ ನಿಮ್ಮ ಮಗನ ಹೆಂಡತಿನೇ ಅವನಿಗೆ ಶ್ರೀರಕ್ಷೆ, ಅವರೇನೇ ತನ್ನ ಗಂಡನ್ನ ಕಾಪಾಡ್ಕೋಬೇಕಾಗಿರೋದು, ಅವರಿಬ್ಬರು ಜೊತೆಗೆ ಇದ್ರೆ ಮಾತ್ರನೇ ಇದೆಲ್ಲ ಸಾಧ್ಯ ಆಗೋದು ಅಂತ ಶಿವರಾಮೇಗೌಡರ ಹತ್ರ ಗುರುಗಳು ಹೇಳ್ತಾರೆ. ಆಗ ಹಾಗಾದ್ರೆ ವಿದ್ಯೆಯಿಂದ ಮಾತ್ರನೇ ಭದ್ರನ್ನ ಕಾಪಾಡಕ್ಕೆ ಆಗದ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಹೌದು, ಗಂಡನ್ನ ಕಾಪಾಡಿಕೊಳ್ಳೋದು ಹೆಂಡತಿ ಕರ್ತವ್ಯ, ಹಾಗೆ ಹೆಂಡತಿ ಮಾಂಗಲ್ಯನ ಉಳಿಸ್ಕೋಬೇಕು ಅಂತ ಅಂದ್ರೆ ಇದನ್ನೆಲ್ಲ ಮಾಡ್ಲೇಬೇಕಾಗುತ್ತದೆ, ಇದರ ಮಧ್ಯೆ ಏನು ಬೇಕಾದರೂ ಆಗಬಹುದು ಅಂತ ಆಗ ಗುರುಗಳು ಹೇಳಿದ ತಕ್ಷಣನೇ ಶಿವರಾಮೇಗೌಡರಿಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ಮೋಹನ, ಏನ್ ಮಾಡೋದು ಈಗ, ನಾವು ಇಲ್ಲಿಗೆ ಬಂದು ಏನಾದ್ರೂ ತಪ್ಪು ಮಾಡ್ಬಿಟ್ವಾ ಅಂತ ಶಿವರಾಮೇಗೌಡರು ಕೇಳಿದಾಗ, ರೀ ಏನಾಯ್ತು ನೋಡೋಣ, ನಾವು ಮೊದಲು ವಿದ್ಯನ ಹತ್ರ ಮಾತನಾಡೋಣ ಅಂತ ಮೋಹನ ಹೇಳಿ, ಯಾವುದೇ ಕಾರಣಕ್ಕೂ ಅವರಿಬ್ಬರು ದೂರ ಇರಬಾರದು, ಒಟ್ಟಿಗೆ ಇರಬೇಕು, ನಮ್ಮ ಭದ್ರನ್ನ ಕಾಪಾಡಿಕೊಳ್ಳೋಕೆ ವಿದ್ಯನಿಂದ ಮಾತ್ರ ಸಾಧ್ಯ ಅಂತ ಮೋಹನ ಹೇಳ್ತಾರೆ. ಆಗ ಆದರೂ ನನಗೆ ಯಾಕೋ ಸಾನೆ ಟೆನ್ಷನ್ ಆಗ್ತಾ ಐತೆ ಮೋಹನ, ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಈಗಾಗಲೇ ಒಂದು ಸಲ ಭದ್ರನ್ನ ಕಳ್ಕೊಳ್ಳೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೆ, ಆಗ ನನಗೆ ಏನು ಮಾಡಬೇಕು ಗೊತ್ತಾಗಲಿಲ್ಲ, ಈಗ ಇನ್ನೊಂದು ಸಲ ಅದೇ ತರ ಆಗ್ತೈತೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ರೀ ಹಂಗೆಲ್ಲ ಏನು ಆಗಕ್ಕಿಲ್ಲ ಅಂತ ಹೇಳಿ ಆಗ ಮೋಹನ ಕರ್ಕೊಂಡು ಹೋಗ್ತಾರೆ. ವಿದ್ಯಾನ ಹತ್ರ ಹೋಗಿ, ವಿದ್ಯಾ ನಿನ್ನ ಹತ್ರ ವಸಿ ಮಾತನಾಡಬೇಕಾಗಿತ್ತು ಅಂತ ಹೇಳಿ ಹಾಗೆ ಗುರುಗಳು ಹೇಳಿರೋ ಮಾತನ್ನೆಲ್ಲಾನು ಕೂಡ ಹೇಳಿದ ತಕ್ಷಣನೇ ವಿದ್ಯಾ ಕೂಡ ತುಂಬಾನೇ ಟೆನ್ಷನ್ ಆಗ್ತಾಳೆ. ಇದನ್ನ ಕೇಳಿ, ಏನ್ ಹೇಳ್ತಿದ್ದೀರಾ ಮಾವಯ್ಯ ಅತ್ತೆ, ಇದೆಲ್ಲ ನಿಜನಾ ಅಂದಾಗ, ಹೌದು ನೀನೇ ಇದಕ್ಕೆ ಪರಿಹಾರ ಕೊಡಬೇಕು ಕಣವ. ಯಾಕೆ ಅಂತಂದ್ರೆ ಗುರುಗಳು ಹೇಳೋರೆ ತನ್ನ ಹೆಂಡತಿಗೆ ಮಾತ್ರನೇ ಭದ್ರನ್ನ ಕಾಪಾಡಿಕೊಳ್ಳೋಕೆ ಸಾಧ್ಯ ಇರೋದು, ಆ ಮಾಂಗಲ್ಯನ ಉಳಿಸಿಕೊಳ್ಳೋಕೆ ಸಾಧ್ಯ ಇರೋದು ಅಂತ. ನೀನು ಭದ್ರನ ಜೊತೆನೇ ಇರಬೇಕು, ಯಾವುದೇ ಕಾರಣಕ್ಕೂ ಭದ್ರನ ಕೈ ಬಿಡಬೇಡ ಅಂತ ಆಗ ಶಿವರಾಮೇಗೌಡರು ಹೇಳಿದಾಗ, ಮಾವಯ್ಯ ನೀವೇನು ಯೋಚನೆ ಮಾಡ್ಬೇಡಿ, ಭದ್ರ ಅವರ ಜವಾಬ್ದಾರಿ ನನ್ನದು, ಅವರಿಗೆ ಏನು ಸಮಸ್ಯೆ ಆಗಕ್ಕಿಲ್ಲ, ಆ ತರ ನಾನು ನೋಡ್ಕೊಂತೀನಿ, ಹಾಗೆಯೇ ಕಾಪಾಡ್ಕೊಂತೀನಿ, ನನ್ನ ಗಂಡನ್ನ ನಾನು ಕಾಪಾಡ್ಕೊಂತೀನಿ ಅಂತ ವಿದ್ಯಾ ಹೇಳ್ತಾರೆ. ಆಗ ಶಿವರಾಮೇಗೌಡರು ಯೋಚನೆ ಮಾಡ್ತಾ ಏನಾಗಬಹುದು ಅಂತ ಆಗ ಜೊತೆಲಿ ಇರೋರ ಎಲ್ಲರಿಗೂ ಹುಡುಗರನ್ನು ಕರೆಸಿ, ನೋಡಿ ಭದ್ರನ ಜೊತೆನೇ ಇರಿ, ಭದ್ರನ ಒಬ್ಬೊಬ್ಬರೇ ಎಲ್ಲೆಲ್ಲೂ ಸಹ ಹೋಗೋಕೆ ಬಿಡಬೇಡಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಹಾಗೆ ವಿದ್ಯಾ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೋಗ್ತಿರ್ತಾರೆ. ಆಗ ಎಲ್ಲಿ ಹೋಗ್ತಾ ಇದ್ದೀನಿ ಅಂತಾನೆ ಗೊತ್ತಾಗ್ತಿಲ್ವಲ್ಲ, ನಾನು ಯಾವ ಕಡೆಯಿಂದ ಬಂದೆ ಅಂತ ಗೊತ್ತಾಗದೆ ಯಾವ ದಾರಿಲಿ ಹೋಗ್ಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ರಾತ್ರಿ ಆಗೋಗಿರುತ್ತೆ. ಆಗ ಇನ್ನೂ ಬಂದಿಲ್ವಲ್ಲ ವಿದ್ಯಾ ಅಂತ ಟೆನ್ಷನ್ ಮಾಡ್ಕೊಂಡು ಭದ್ರ ಹುಡ್ಕಾಡಕ್ಕೆ ಅಂತ ಹೋಗ್ತಾರೆ. ಭದ್ರ ಮತ್ತೆ ವಿದ್ಯಾ ಇಬ್ಬರು ಕೂಡ ಕಾಣಿಸ್ತಿಲ್ಲ. ಭದ್ರ ಅವರು ವಿದ್ಯಾ ಅವರನ್ನ ಹುಡುಕಿಕೊಂಡು ಹೋದ್ರು ಅಂತ ಹೇಳಿದಾಗ ಸೆಕ್ಯೂರಿಟಿ, ಅಯ್ಯೋ ದೇವರೇ ಇಷ್ಟೊಂದು ಕತ್ತಲೆ ಆಗೈತೆ, ಎಲ್ಲಿ ಅಂತ ಹುಡುಕಿಕೊಂಡು ಹೋಗೋರೆ, ಇದು ಬೇರೆ ಈ ಕಾಡು ಅಲ್ಲ, ಸುತ್ತಮುತ್ತ ಯಾವ ಊರೈತೆ ಏನು ಅಂತ ಯಾವ ದಾರಿನೂ ಗೊತ್ತಿಲ್ಲ, ಈ ಭದ್ರ ಯಾಕೆ ಹೋದ ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಶಿವರಾಮೇಗೌಡರು ಹೇಳ್ತಾರೆ.
ಆಗ ಭದ್ರನ ಹುಡ್ಕೋಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಭದ್ರ ಎಲ್ಲಾ ಕಡೆನೂ ಹುಡ್ಕಾಡ್ತಾರೆ. ಭದ್ರಾಗೂ ಕೂಡ ದಾರಿ ಗೊತ್ತಾಗಲ್ಲ. ಏನ್ ಮಾಡೋದು ಅಂತ ಹೇಳಿ ಟೆನ್ಷನ್ ಮಾಡ್ಕೊಂಡು ಭದ್ರ ಎಲ್ಲಾ ಕಡೆನೂ ಹುಡ್ಕಾಡ್ತಾ ಹಾಗೆ ಕಾಲು ಜಾರಿ ಕೆಳಗಡೆ ಬಿದ್ದು ಹೋಗ್ತಾರೆ. ಭದ್ರ ಬಿದ್ದಿದ ತಕ್ಷಣನೇ ಭದ್ರನ್ಗೆ ಎಚ್ಚರ ಇರೋದಿಲ್ಲ. ಹಾಗೆ ತುಂಬಾನೇ ಸುಸ್ತಾಗಿರ್ತಾರೆ. ವಿದ್ಯಾ ಕೂಡ ಎಲ್ಲಿ ಅಂತ ಹುಡ್ಕಾಡ್ತಿರ್ಬೇಕಾದ್ರೆ ವಿದ್ಯನ್ಗೂ ಕೂಡ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಕೊನೆಗೆ ಶಿವರಾಮೇಗೌಡರು ಮತ್ತೆ ಮೋಹನ ಇಬ್ಬರು ಕೂಡ ಸಿಗ್ತಾರೆ. ಆಗ ವಿದ್ಯಾ, ಎಲ್ಲಿ ಹೋಗಿದ್ದೆ ನೀನು, ಅಲ್ಲ ಭದ್ರ ಎಲ್ಲಿ ಅಂದಾಗ ಭದ್ರ ಅವರು ಎಲ್ಲಿ ಹೋದ್ರು ನನಗೂ ಗೊತ್ತಿಲ್ಲ ಅಂತ ವಿದ್ಯಾ ಹೇಳ್ತಾರೆ. ಅಯ್ಯೋ ದೇವರೇ, ಆ ಗುರುಗಳು ಹೇಳಿರೋ ತರನೇ ಆಯ್ತಲ್ಲ, ಏನ್ ಮಾಡೋದು ಈಗ, ಭದ್ರನ ಎಲ್ಲಿ ಅಂತ ಹುಡ್ಕೋದು ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಎಲ್ಲಾ ಕಡೆನೂ ಹುಡ್ಕೋಕೆ ಶುರು ಮಾಡ್ತಾರೆ. ಆಗ ಕಾಡಲ್ಲೇ ಇರಬೇಕು ಅನ್ನಿಸ್ತಿದೆ ನನಗೆ ಯಾಕೋ ಅಂತ ಎಲ್ಲರೂ ಕೂಡ ಆಗ ಕಾಡಿನ ಹತ್ರ ಹೋಗ್ತಾರೆ ಹುಡ್ಕೋಕೆ ಅಂತ. ಭದ್ರನಿಗೆ ಇಲ್ಲಿ ಬಿದ್ದಿರೋದ್ರಿಂದ ಎಚ್ಚರ ಇರೋದಿಲ್ಲ, ಪ್ರಜ್ಞೆ ತಪ್ಪಿರ್ತಾರೆ. ಆಗ ಭದ್ರ ಎಲ್ಲಿದ್ದೀಯೋ, ನಾನು ಏನ್ ಮಾಡ್ಲಿ, ನನ್ನ ಮಗನ ಮತ್ತೆ ಕಳ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತಾ ಅಂತ ಶಿವರಾಮೇಗೌಡರು ಕಣ್ಣೀರು ಹಾಕ್ತಾ ಇರ್ತಾರೆ. ಅಷ್ಟರಲ್ಲಿ ಶಿವರಾಮೇಗೌಡರು ಕಡೆಯವರು ಫೋನ್ ಮಾಡಿ ಭದ್ರ ಅವರು ಇಲ್ಲೇ ಇದ್ದಾರೆ, ಬೇಗ ಬನ್ನಿ ಅಂತ ಹೇಳಿದಾಗ ಆಗ ಭದ್ರನ ಹುಡುಕಿಕೊಂಡು ಕಾಡ್ ಹತ್ರ ಹೋಗ್ತಾರೆ. ಹೋಗಿದ ತಕ್ಷಣನೇ ಭದ್ರ ಕೆಳಗೆ ಬಿದ್ದಿರೋದನ್ನ ನೋಡಿ ತುಂಬಾನೇ ಟೆನ್ಷನ್ ಆಗಿ, ಭದ್ರ ಭದ್ರ ಏನಾಯ್ತು ನಿನಗೆ, ನೀನ್ ಯಾಕೆ ಎಲ್ಲಿದ್ದೀಯಾ ಅಂತ ಹೇಳಿ ಭದ್ರ ಎದ್ದೇಳು, ಏನಾಯ್ತು ಅಂತ ಮಾತನಾಡುವ ಭದ್ರ. ಶಿವರಾಮೇಗೌಡರು ಕಣ್ಣೀರು ಹಾಕ್ತಾ ಇರ್ತಾರೆ ಇದನ್ನೆಲ್ಲ ನೋಡಿ. ಆದ್ರೂ ಕೂಡ ಭದ್ರಂಗೆ ಎಚ್ಚರನೇ ಇರೋದಿಲ್ಲ. ಅಯ್ಯೋ ಏನಾಯ್ತು, ಇವರು ಯಾಕೆ ಎದ್ದೇಳ್ತಾ ಇಲ್ಲ ಅಂತ ವಿದ್ಯಾ ಹೇಳಿ, ಯಾಕೆ ಇಲ್ಲಿಗೆ ಬರಕ್ಕೆ ಹೋದ್ರಿ, ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ನಾನು ದೇವಸ್ಥಾನಕ್ಕೆ ಹೋಯ್ತೀನಿ ಅಂತ ಹೋಗಿದ್ದಕ್ಕೆ ಇಷ್ಟೆಲ್ಲ ಆಗಿದ್ದು ಅಂತ ಬೇಜಾರ್ ಮಾಡ್ಕೊಂಡು, ಅಯ್ಯೋ ಏನ್ ಮಾಡ್ಲಿ ನಾನೀಗ, ಮಾವಯ್ಯ ಇವರು ಬೇರೆ ಮಾತನಾಡ್ತಿಲ್ವಲ್ಲ, ಏನ್ ಮಾಡೋದು ಅಂತ ವಿದ್ಯಾ ಟೆನ್ಷನ್ ಮಾಡ್ಕೊಂಡು ಶಿವರಾಮೇಗೌಡರು ವಿದ್ಯಾ ಮೋಹನ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಕಣ್ಣೀರು ಹಾಕ್ತಾ ಇರ್ತಾರೆ. ಆಗ ಇವರು ಬಿದ್ದಿದ್ದಾರೆ ಅನ್ನಿಸ್ತಿದೆ ಅಂತ ಎಲ್ಲರೂ ಕೂಡ ಹೇಳಿದಾಗ, ಅಯ್ಯೋ ಏನಿದು, ಏನು ಒಂದೇ ಒಂದು ಸಣ್ಣ ಪೆಟ್ಟು ಆಗದ ಹಾಗೆ ಇಲ್ವಲ್ಲ ಅಂತ, ಒಂದೇ ಒಂದು ಸಣ್ಣ ಪೆಟ್ಟು ಆಗದೇ ಇರೋ ತರ ನೋಡ್ಕೊಂಡಿದ್ದೆ ನನ್ನ ಮಗನ್ನ, ಈಗ ನೋಡಿದ್ರೆ ಹಿಂಗಾಗೋಯ್ತಲ್ಲ ಭದ್ರ, ಇಲ್ಲಿ ಅಪ್ಪಯ್ಯ ಬಂದಿದ್ದೀನಿ ಎದ್ದೇಳು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಹಾಗೆ ಎಲ್ಲರೂ ಕೂಡ ಹೇಳ್ತಾರೆ, ಮೊದಲು ಇಲ್ಲಿಂದ ಹೊರಗೆ ಕರ್ಕೊಂಡು ಹೋಗೋಣ, ಆಮೇಲೆ ಬೇಕಾದರೆ ಏನು ಅಂತ ನೋಡೋಣ ಅಂತ. ಆಗ ಭದ್ರನ ಎತ್ಕೊಂಡು ಎಲ್ಲರೂ ಕೂಡ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಅನ್ಕಂಡಂಗೆ ಎಲ್ಲ ಆಗೋಯ್ತು, ಆ ಗುರುಗಳು ಹೇಳಿದ ಮಾತು ನಿಜ ಆಗೋಯ್ತು. ಏನವ್ವ ವಿದ್ಯಾ, ನೀನಾದ್ರೂ ಕೂಡ ಜೊತೆಲಿ ಇರಬಾರ್ದ, ನೀನ್ ಯಾಕೆ ದೇವಸ್ಥಾನಕ್ಕೆ ಒಬ್ಬಳ ಹೋದೆ, ಈಗ ನೋಡಿ ಏನೇನೆಲ್ಲ ಆಯ್ತು ಅಂತ ಕೋಪ ಮಾಡಿಕೊಂಡು ಮೋಹನ ಹೇಳ್ತಾರೆ. ದೇವರೇ ಈಗ ನೀನೇ ಕಾಪಾಡಬೇಕು, ನನ್ನ ಮಾಂಗಲ್ಯನ ನೀನೇ ಉಳಿಸಿಕೊಡಬೇಕು ಅಂತ ವಿದ್ಯಾ ಟೆನ್ಷನ್ ಮಾಡ್ಕೊಂಡು ಏನ್ ಮಾಡೋದು, ನನ್ನಿಂದನೇ ಇಷ್ಟೆಲ್ಲ ಆಗೋಯ್ತಾ ಅಂತ ತುಂಬಾನೇ ಯೋಚನೆ ಮಾಡ್ತಿರ್ತಾರೆ. ಮಾಂಗಲ್ಯನ ಕಾಪಾಡಿಕೊಳ್ಳೋಕೆ ವಿದ್ಯಾ ಮಾತ್ರ ಸಾಧ್ಯ. ಸಮಸ್ಯೆ ಆಗಿ ಕೆಳಗೆ ಬೀಳ್ತಾರೆ ಭದ್ರ. ಹೌದು ಸ್ನೇಹಿತರೆ, ಹೀಗೆ ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.